ಮೈಸೂರು ಪಾಕ್ ತಿಂದಿದ್ದೀರಾ? Almond Mysore pak, mango Mysore pak, I repeat, mango Mysore pak ತಿಂದಿದ್ದೀರಾ? ಇಲ್ವೇ ಇಲ್ಲ. ಬೆಲ್ಲದ ಮೈಸೂರು ಪಾಕು ಚಾನ್ಸೇ ಇಲ್ಲ. ನೀವು ಇದೆಲ್ಲ ತಿಂದಿದ್ದೀರಾ ಅಂತಾನೆ ಒಂದು ಪಕ್ಷ ಇಟ್ಕೊಳ್ರಿ. ಮೈಸೂರು ಪಾಕ್ ಮಾಡೋದು ನೋಡಿದ್ದೀರಾ? ಅದು ಇಲ್ಲ. ಇವೆಲ್ಲ ನೋಡಬೇಕು, ಇದನ್ನೆಲ್ಲ ತಿನ್ನಬೇಕು ಅಂತಂದ್ರೆ the world of Mysore Pak ಬರಬೇಕು. ಇನ್ನೊಂದು ವಿಚಾರ ಗೊತ್ತಾ? ಮೈಸೂರು ಸಂಸ್ಥಾನವನ್ನ ಪುನರುತ್ಥಾನ ಮಾಡಿದ್ದು ಇಬ್ಬರು ಮಹಿಳೆಯರು, ಮೈಸೂರಿನ ರಾಜ್ಯಲಕ್ಷ್ಮಿಯರು. ಒಂದು 1799ರಲ್ಲಿ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು, ಮತ್ತೊಂದು 1900ರಲ್ಲಿ ಮಹಾಮಾತೆ ವಾಣಿವಿಲಾಸ ಸನ್ನಿಧಾನ ಅವರು. ನೋಡ್ರಿ ಹೇಗೆ ಮೈಸೂರಿನ ರಾಜ್ಯಲಕ್ಷ್ಮಿಯನ್ನು ಪುನರುತ್ಥಾನ ಮಾಡಿ ಮೇಲೆತ್ತಿದ್ರು. ಹಾಗೇನೆ the world of Mysore ಪಾಕನ್ನ ಉದ್ಯಮವನ್ನಾಗಿ ಕಟ್ಟಿ ಯಶಸ್ವಿಯಾಗಿ ನಡೆಸ್ತಾ ಇರೋರು ಈ ಮೂವರು ಮಹಿಳೆಯರು. ನೋಡ್ರಿ ಹೇಗಿದೆ ಮೈಸೂರು ಪಾಕು, ಸ್ಪೆಷಲ್ ಮೈಸೂರು ಪಾಕು, ಸಾಂಪ್ರದಾಯಿಕ ಮೈಸೂರು ಪಾಕು, ಆಲ್ಮಂಡು, ಮ್ಯಾಂಗೋ ಒಂದೊಂದು ತಿಂತಾ ಇದ್ರೆ ನೀವು ಮೈಸೂರು ಪಾಕೊಳಗೆ ಕರ್ಗ್ ಹೋಗ್ಬಿಡ್ತೀರಾ. ಕರ್ಗ್ ಹೋಗದೆ ನನ್ನನ್ನು ಕೇಳಿ. ವರ್ಲ್ಡ್ ಆಫ್ ಮೈಸೂರು ಪಾಕಿಗೆ ಬಂದರೆ ಮೈಸೂರು ಪಾಕ್ ಹೇಗೆ ಸೃಷ್ಟಿ ಆಯಿತು ಅಂತ ಹೇಳೋ ಕಥೆ ಕೂಡ ಅಲ್ಲಿದೆ ರೀ. ಇನ್ಯಾಕೆ ತಡ, ವರ್ಲ್ಡ್ ಆಫ್ ಮೈಸೂರು ಪಾಕಿಗೆ ಬನ್ನಿ. ನಾನು ಹೇಳಿದ್ದನ್ನ ಒಂದೊಂದೇ ಟೇಸ್ಟ್ ಮಾಡಿ, ಕರೆಕ್ಟ್ ಕಣ ಧರ್ಮಿ, ನೀನು ಹೇಳಿದ 100% ಸತ್ಯ ಅಂತ ನೀವು ಹೇಳ್ದೇ ಇದ್ರೆ ನನ್ನ ಮಾತು ಕೇಳಿ ನೀವು.